ದಕ್ಷಿಣ ಕನ್ನಡ ಜಿಲ್ಲಾ ಲೋಕಸಭಾ ಬಿಜೆಪಿ ಅಭ್ಯರ್ಥಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಕುಡ್ಲ ವಿಧಾನಸಭಾ ಕ್ಷೇತ್ರಡೊಮ್ಮೆ ಶನಿವಾರ ಇಡೀ ದಿನ ಪ್ರವಾಸ ಮಲ್ತದು ಪ್ರಮುಖ ಕ್ಷೇತ್ರಗಳಿಗೆ ಭೇಟಿ ಕೊಡ್ದು ಪ್ರಾರ್ಥನೆ ಸಂದಾದ ಪ್ರಮುಖೆರಡ ಕಾರ್ಯಕರ್ತೆರಡ ಪಾತರಕತೆ ನಡಪಾಯರು.
ಬಿಜೆಪಿ ದಕ್ಷಿಣ ಕನ್ನಡ ಜಿಲ್ಲಾ ಲೋಕಸಭಾ ಅಭ್ಯರ್ಥಿಯಾದ ಆಯ್ಕೆಯಾದ ನಿರಂತರ ಪ್ರವಾಸ ಪ್ರಚಾರ ಕಾರ್ಯಡು ಉಪ್ಪುನ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಶನಿವಾರ ಇಡೀ ದಿನ ಕುಡ್ಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಡು ಪ್ರಚಾರ ಕಾರ್ಯ ನಡಪಾಯರು.
बोलो भारत माता की, भारतीय जनता पार्टी के, नरेंद्र मोदी जी के, जेपी नड्डा जी के, येडियूरप्पा जी के, विजयेंद्र जी के, कैप्टन ब्रजेश चौटा जी के।
ಕ್ಯಾಪ್ಟನ್ ಬ್ರಿಜೇಶ್ ಚೌಟೇರು ಶನಿವಾರ ಕಾಂಡಿರ್ದು ಕುಡ್ಲ ವಿಧಾನಸಭಾ ಕ್ಷೇತ್ರದ ಪ್ರಮುಖ ಕ್ಷೇತ್ರಗಳಿಗೆ ಭೇಟಿ ಕೊಡ್ದು ಪ್ರಾರ್ಥನೆ ಸಂದಾದ ಪ್ರಸಾದ ಪಡೆಗೊಂಡರು.
नड्डा जी के, येडियूरप्पा जी के, विजयेंद्र जी के, कैप्टन ब्रिजेश चौटा जी के, कैप्टन ब्रिजेश चौटा जी के। बोलो भारत माता की, भारतीय जनता पार्टी के, नरेंद्र मोदी जी के, जेपी नड्डा जी के, येडियूरप्पा जी के, विजयेंद्र जी के, कैप्टन ब्रजेश चौटा जी के।
Nadda ji की, Yediyurappa ji की, Vijayendra ji की, कैप्टन ब्रिजेश चौटा जी की, कैप्टन ब्रिजेश चौटा जी की. ಸರಿ, ಮುಗಿ.
ಆ ವಿಜಯದ ಸಂಕೇತ ಹಾ ಬಿಸುತ್ತಾನೆ.
ಭಾರತ್ ಮಾತಾ ಕಿ ಜೈ, ನರೇಂದ್ರ ಮೋದಿ ಕಿ
ಜೆ ಪಿ ನಡ್ಡಾ ಜಿ ಕಿ.
ಎಲ್ಲ ಬಿಸುತಾನಿ ನರೇಂದ್ರ ಮೋದಿ ಕುಡ್ಲಾಗ ಬರೋದಿಲ್ಲ. ಬಾರಿ ವಿಶೇಷವಾದ ದಿನ ನಮಕ್. ಆ ವಿಶೇಷ ಡಬಲ್ ವಿಶೇಷ ಪಂಡ ಪಂಡ ಪ್ರಧಾನಮಂತ್ರಿ.
ಪರಿಸರದ ಪ್ರಮುಖರೆಡ ಕಾರ್ಯಕರ್ತರೆಡಲ ಪಾತ್ರಕತೆ ನಡಪಾದ ಮೋದಿಜಿಯರೆನ ಅಬ್ ಕಿ ಬಾರ್ ಚಾರ್ ಸೌ ಪಾರ್ ಘೋಷಣೆ ಸಾಕಾರ ಆಯರೆ ಬೊಕ್ಕ ದೇಶದ ಜನಪರ ಅಭಿವೃದ್ಧಿ ಯೋಜನೆಗೆ ಬೆಂಬಲ ಕೊರಿಯರೆ ಪ್ರತಿಯೊರಿಲ ಮತ ಚಲಾವಣೆ ಮಲ್ದದು ಬೆಂಬಲ ಕೊರಡು ಪಂಡದ ಕೇನುಂಡೇರು. ಈ ಪೊರ್ತು ಮಾಧ್ಯಮದ ಕ್ಲಡ ಪಾತೇರ್ನ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅಭ್ಯರ್ಥಿಯಾದ ಆಯ್ಕೆ ಆಯ್ಬೊಕ್ಕ ತಾನು ಪೋಯಿನವುಲು ಮಾತ ಕಾರ್ಯಕರ್ತರು ಮತದಾರರು ಎಡ್ಡೆ ಉಮೇದನು ತೋಜಾವೊಂದುಲ್ಲೇರು. ಮೋದಿಯೇ ನನವರ ಪ್ರಧಾನಮಂತ್ರಿ ಆವಡು, ನಮ್ಮ ದೇಶ ಮಲ್ಲ ಆರ್ಥಿಕ ಶಕ್ತಿದ ದೇಶ ಆವಡು ಪಂಡದು ಪ್ರೀತಿ ವಿಶ್ವಾಸನ ತೋಜಾವೊಂದುಲ್ಲೇರು ಪಂಡ ತೆರಿಪಾಯರು.
ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾಗಿ ಇವತ್ತು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಾದ್ಯಂತ ಬೇರೆ ಬೇರೆ ವಿಧಾನಸಭಾ ಕ್ಷೇತ್ರಗಳಲ್ಲಿ ಹೋಗಿ ಕಾರ್ಯಕರ್ತರನ್ನ ಭೇಟಿ ಮಾಡುವ, ಮತದಾರರನ್ನ ಭೇಟಿ ಮಾಡುವ ಕೆಲಸವನ್ನು ಮಾಡ್ತಾ ಇದ್ದೇನೆ. ಆ ಪ್ರಕ್ರಿಯೆಯ ಭಾಗವಾಗಿ ಇವತ್ತು ಮಂಗಳೂರು ವಿಧಾನಸಭಾ ಕ್ಷೇತ್ರದ ಸಜಿಪ ಪಡು ಪಂಚಾಯತ್ನ ಅಲ್ಲಿ ಹೋಗಿ ನಮ್ಮ ಕಾರ್ಯಕರ್ತರನ್ನ, ಪಂಚಾಯತ್ ಸದಸ್ಯರನ್ನ, ಅವರ ಜೊತೆ ಜೊತೆಗೆ ಮತದಾರರನ್ನ ಭೇಟಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇನೆ.
ಅಭ್ಯರ್ಥಿಯಾಗಿ ಘೋಷಣೆ ಆದ ನಂತರ ಇವತ್ತು ಜಿಲ್ಲೆಯಾದ್ಯಂತ ಎಲ್ಲೆಲ್ಲಿ ಹೋಗ್ತಾ ಇದ್ದಾನೋ ಅಲ್ಲಿ ಕಾರ್ಯಕರ್ತರ ಮಧ್ಯೆ ವಿಶೇಷವಾದ ಉತ್ಸಾಹ, ಮತದಾರರಲ್ಲಿ ವಿಶೇಷವಾದ ಆಸಕ್ತಿ. ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನು ಮತ್ತೊಮ್ಮೆ ಈ ದೇಶದ ಪ್ರಧಾನಮಂತ್ರಿಯಾಗಿ ಮಾಡಬೇಕು, ಅವರ ಮುಖಾಂತರ ಈ ರಾಷ್ಟ್ರ ಒಂದು ದೊಡ್ಡ ಶಕ್ತಿಯಾಗಿ, ಆರ್ಥಿಕ ಶಕ್ತಿಯಾಗಿ, ಸಾಮಾಜಿಕ ಶಕ್ತಿಯಾಗಿ ಬೆಳಿಬೇಕು ಅನ್ನೋಂಥ ಉತ್ಸುಕತೆ ಜನರಲ್ಲಿದೆ. ಹಾಗಾಗಿ ಜನ ಹೋದಲ್ಲಿ ಬಂದಲ್ಲಿ ಪ್ರೀತಿ ವಿಶ್ವಾಸವನ್ನು ತೋರಿಸ್ತಾ ಇದ್ದಾರೆ, ಅವರ ಪ್ರೀತಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನನಗೆ ಅತ್ಯಂತ ವಿಶ್ವಾಸ ಇದೆ, ಈ ಚುನಾವಣೆಯಲ್ಲಿ ದಕ್ಷಿಣ ಕನ್ನಡದ ಇತಿಹಾಸಕ್ಕೆ ದಕ್ಷಿಣ ಕನ್ನಡ ಒಂದು ಹೊಸ ಇತಿಹಾಸವನ್ನು ಬರೀಲಿಕ್ಕಿದೆ. ದಕ್ಷಿಣ ಕನ್ನಡದಲ್ಲಿ ಅಭೂತಪೂರ್ವ ಜಯವನ್ನು ಭಾರತೀಯ ಜನತಾ ಪಾರ್ಟಿ ದಾಖಲಿಸಿ ಕೇಂದ್ರದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಅಬ್ಕಿ ಬಾರ್ ಚಾರ್ ಸೋ ಪಾರ್ ಅನ್ನುವಂಥ ಸಂಕಲ್ಪ ಏನಿದೆ, ಆ ಸಂಕಲ್ಪಕ್ಕೆ ಒಂದು ಶಕ್ತಿಯಾಗಿ ನಾವು ದಕ್ಷಿಣ ಕನ್ನಡ ನಿಲ್ಲಿಕ್ಕಿದ್ದೇವೆ. ನಾಳೆ ಬಿಸುವಿನ ದಿವಸ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನಮಗೆಲ್ಲರಿಗೂ ಸ್ಫೂರ್ತಿ ತುಂಬುವ ದೃಷ್ಟಿಯಿಂದ ನಮ್ಮೆಲ್ಲರ ಹೊಸ ವರ್ಷವಾದಂಥ ಬಿಸುವಿನ ದಿನ ಮಂಗಳೂರಿಗೆ ಬರಲಿಕ್ಕಿದ್ದಾರೆ. ಮಂಗಳೂರಿನಲ್ಲಿ ಒಂದು ಬೃಹತ್ತಾದ ರೋಡ್ ಶೋ ನಡೀಲಿಕ್ಕಿದೆ. ನಾರಾಯಣಗುರು ವೃತ್ತದಿಂದ, ಬ್ರಹ್ಮಶ್ರೀ ನಾರಾಯಣಗುರು ವೃತ್ತದಿಂದ ಪಿ ವಿ ಎಸ್ ಸರ್ಕಲ್ ಆಗಿ ನವಭಾರತ್ ಆಗಿ ಹಂಪನಕಟ್ಟೆವರೆಗೆ ಪ್ರಧಾನಮಂತ್ರಿ ಅವರು ರೋಡ್ ಶೋನಲ್ಲಿ ಪಾಲ್ಗೊಳ್ಳಿಕ್ಕಿದ್ದಾರೆ. ನಾನು ಈ ಮುಖಾಂತರ ಎಲ್ಲರಲ್ಲೂ ವಿನಂತಿ ಮಾಡೋದು, ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಕಾರ್ಯಕರ್ತರು, ಮತದಾರರು, ನಮ್ಮ ಪಾರ್ಟಿಯ ಹಿತೈಷಿಗಳು ಬಂದು ಪ್ರಧಾನಮಂತ್ರಿಯವರ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು. ದಕ್ಷಿಣ ಕನ್ನಡದ ಹಿಂದುತ್ವದ ಶಕ್ತಿಯನ್ನು ತೋರಿಸಬೇಕು. ಕರಾವಳಿಯ ಜನರ ಮೇಲೆ ಪ್ರಧಾನಮಂತ್ರಿ ಯಾವ ಪ್ರೀತಿಯನ್ನು ಇಟ್ಟಿದ್ದಾರೆ, ಆ ಪ್ರೀತಿಗೆ ಒಂದು ಸ್ಪಂದನೆಯನ್ನು ಕೊಡಬೇಕು ಅನ್ನೋಂಥ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ನಾಳೆ ಒಂದು ಐತಿಹಾಸಿಕ ದಿನ ಆಗಲಿಕ್ಕಿದೆ. ಪ್ರಧಾನಮಂತ್ರಿಯವರ ರೋಡ್ ಶೋ ಒಂದು ಯಶಸ್ವಿ ಕಾರ್ಯಕ್ರಮವಾಗಿ ಮೂಡಿ ಬರಲಿಕ್ಕಿದೆ.
ಕುಡ್ಲ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು ಜಗದೀಶ್ ಆಳ್ವ ಕುವೆತ್ತಬೈಲ್, ಬಿಜೆಪಿ ಪ್ರಮುಖರು ಸಂತೋಷ್ ಕುಮಾರ್ ರೈ ಬೋಳಿಯಾರ್ ಬೊಕ್ಕ ಪಕ್ಷದ ಪ್ರಮುಖರು ಕಾರ್ಯಕರ್ತರು ಈ ಪೊರ್ತೋಟುಗೇತೆರು.